ಮಾರ್ಚ್ ಹದಿನೈದು ರಾಜ್ಯಾದ್ಯಂತ ಮೆಹಬೂಬಾ ಕನ್ನಡ ಚಲನಚಿತ್ರ ಬಿಡುಗಡೆ ತಾಲೂಕಿನ ಬಟ್ಲಹಳ್ಳಿ ಗ್ರಾಮದ ಯುವಕ ಶಶಿ ನಟನೆ ಮಾಡಿರುವ ಚಲನಚಿತ್ರ ಚಿಂತಾಮಣಿ ತಾಲ್ಲೂಕಿನ ಬಟ್ಲಹಳ್ಳಿ ಗ್ರಾಮದ ಯುವಕ ಬಿಗ್ ಬಾಸ್ ವಿನ್ನರ್ ಶಶಿ ನಟನೆ ಮಾಡಿರುವ ಮೆಹಬೂಬಾ ಕನ್ನಡ ಚಲನಚಿತ್ರ ಪ್ರಪಂಚಾದ್ಯಂತ ಮಾರ್ಚ್ ಹದಿನೈದಕ್ಕೆ ಬಿಡುಗಡೆಯಾಗಲಿದ್ದು ಈ ಹಿನ್ನೆಲೆಯಲ್ಲಿ ನಗರದ ವೆಂಕಟಾದ್ರಿ ಕಾಲೇಜಿನಲ್ಲಿ ನಟ ಶಶಿ ಮತ್ತು ಅವರ ತಂಡದಿಂದ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಲಾಗಿತ್ತು ನಟ ಶಶಿರ್ ಅವರು ಮಾತನಾಡಿ ನಾನು ಪ್ರೊಡ್ಯೂಸ್ ಮಾಡಿ ನಟನೆ ಮಾಡಿರುವ ಮೆಹಬೂಬಾ ಕನ್ನಡ ಚಲನಚಿತ್ರ ಇದೆ ಮಾರ್ಚ್ ಹದಿನೈದಕ್ಕೆ ಪ್ರಪಂಚಾದ್ಯಂತ ಬಿಡುಗಡೆಯಾಗುತ್ತಿರುವ ಹಿನ್ನೆಲೆ ನನ್ನ ತವರೂರು ಚಿಂತಾಮಣಿಯಲ್ಲೂ ಸಹ ರಿಲೀಸ್ ಮಾಡಿ ನಮ್ಮ ಜನತೆಗೆ ತೋರಿಸಬೇಕು ಎಂಬ ಆಸೆಯಿಂದ ನಿಮ್ಮ ಮೂಲಕ ಚಿಂತಾಮಣಿ ಜನತೆಯಲ್ಲಿ ವಿನಂತಿಸಿಕೊಳ್ಳುವುದು ಏನೆಂದರೆ ಬಿಗ್ ಬಾಸ್ನಲ್ಲಿ ನೀವೆಲ್ಲ ವೋಟ್ ಮಾಡಿ ನಿಮ್ಮ ಮತಗಳ ಮೂಲಕ ನನ್ನನ್ನು ಗೆಲ್ಲಿಸಿದ್ದು ನನ್ನ ಸಿನಿಮಾ ಕೂಡ ನೋಡಿ ಇಷ್ಟವಾದರೆ ಬೇರೆಯವರಿಗೆ ನೋಡಕ್ಕೆ ಹೇಳಿ ನನಗೆ ಪ್ರೋತ್ಸಾಹ ನೀಡಬೇಕು ಎಂದು ಹೇಳಿದರು ಈ ಸಂದರ್ಭದಲ್ಲಿ ಸುರೇಶ್ ವೆಂಕಟಾದ್ರಿ ಕಾಲೇಜಿನ ಪ್ರಾಂಶುಪಾಲರಾದ ನಾರಾಯಣ ರೆಡ್ಡಿ ಸೇರಿದಂತೆ ಮತ್ತಿತರರು ಟಿಕೆಟ್ ತಗೊಂಡು ತಾವು ನೋಡಿ ಇಷ್ಟ ಆದ್ರೆ ದಯವಿಟ್ಟು ಬೇರೆ ಅವರು ಹೇಳಿ ಸಿನಿಮಾನ ನೋಡಿ ಅಂತ ಹೇಳೋ ಮುಖಾಂತರ ನನ್ನ ಈ ಚಿತ್ರರಂಗದಲ್ಲಿ ಒಂದು ದೊಡ್ಡ ಸ್ಥಾನಮಾನ ಕೊಡಿ ಅಂತ ಹೇಳ್ತೀನಿ ಊರ್ ಆಗ್ಬಿಟ್ಟು ಮಾಡಿ ಅಭಿಷೇಕ ಮಾಡಿರೋದಿಲ್ಲ ಒಂದು ಸಣ್ಣ ಜಾಗ ಕೊಡಿ ನಿಮ್ಮ ಮನಸ್ಸಲ್ಲಿ ಬೆಳೆಯಕ್ಕೆ ಒಂದು ಅವಕಾಶ ಕೊಡಿ ನಿಮ್ಮೂರು ನಾವು ಈ ಚಿಕ್ಕಬಳ್ಳಾಪುರ ಕೋಲಾರ ಅಂದ ತಕ್ಷಣ ಜಾಸ್ತಿ ತೆಲುಗು ಸಿನಿಮಾಗಳನ್ನ ನೋಡ್ಕೊಂಡ್ ಬಂದಿದ್ವಿ ಕನ್ನಡ ಸಿನಿಮಾ ಅಂದ ತಕ್ಷಣ ನಮ್ ಮಿಶ್ರ ಈ ಭಾಗಗಳಲ್ಲಿ ಓಡೋದು ಕಷ್ಟ ಸರ್ ಅಂತಾರೆ ಬಟ್ ಅವರತ್ರ ಫೈಟ್ ಮಾಡ್ಕೊಂಡು ನಾವು ಕೋಲಾರ ಒಂದು ಥಿಯೇಟರ್ ಮುಲ್ಬಾಗ ಒಂದು ಥಿಯೇಟರ್ ಚಿಂತಾಮಿಲಿ ಒಂದು ಥಿಯೇಟರ್ ನ ಬಂದಿದ್ವಿ ತಾವುಗಳು ಇದಕ್ಕೆ ಈ ಹೋರಾಟಕ್ಕೆ ಪ್ರತಿಫಲ ಸಿಗೋದು ತಾವುಗಳು ಬಂದು ಥಿಯೇಟರ್ ಅಲ್ಲಿ ಈ ಸಿನಿಮಾ ನೋಡಿದಾಗ ಬರುತ್ತೆ ಯಾಕಂದ್ರೆ ಅದೇ ಈಗ ನಾನು ಹೇಳ್ತೇವೆ ಕಾಟೇರ ಎರಡು ವಾರ ಹೋಯ್ತು ಹೇಳ್ಬೇಕಾಗಿಲ್ಲ ತಾವು ಅಂತಂದ್ರೆ ಬಟ್ ಕಾಟೇರ ಅಂದ ತಕ್ಷಣ ದರ್ಶನ್ ಸರ್ ಅವ್ರಿಗೆ ದೊಡ್ಡ ಫ್ಯಾನ್ ಬೇಸ್ ಇರುತ್ತೆ ಸಿನಿಮಾ ಚೆನ್ನಾಗಿದ್ರು ಚೆನ್ನಾಗಿಲ್ದೇ ಇದ್ರು ಜನ ಹೋಗಿ ತೇಟರ್ ನೋಡ್ತಾರೆ ಚೆನ್ನಾಗಿದೆ ಅಂದ ತಕ್ಷಣ ಎರಡನೇ ವಾರ ಮೂರನೇ ವಾರ ಓಡಕ್ಕೆ ಶುರು ಆಗುತ್ತೆ ಬಿಕಾಸ್ ದ ಫಸ್ಟ್ ಫ್ಯಾನ್ಸ್ ಯಾರಿದ್ದಾರೆ ಅವರು ಫ್ಯಾನ್ ಇರ್ಬೋದು ತೇಟರ್ಗೆ ಹೋಗಿ ನೋಡ್ತಾರೆ ನನಗೆ ಫ್ಯಾನ್ಸ್ ಅನ್ನೋ ಇಲ್ಲ ಎಲ್ಲ ವೆಲ್ ಇರೋದು ಇರೋರು ನಿಮ್ಮ ಮನೆ ಹುಡುಗ ನಿಮ್ಮ ಮನೆ ಮಗ ನೀವುಗಳು ಮಗ ಅಂತ ಹರಿಸಿ ಒಂದ್ಸಾರಿ ಒಳಗಡೆ ಹೋಗಿ ಸಿನಿಮಾ ಚೆನ್ನಾಗಿದ್ರು ಚೆನ್ನಾಗಿಲ್ದೇ ಇದ್ರು ತೇಟರ್ ಹೋಗಿ ಒಂದ್ಸಾರಿ ನೋಡಿದ್ರೆ ಅವಾಗ ಚೆನ್ನಾಗಿದೆ ಅಂದ್ರೆ ಬೇರೆ ಅವರು ಸೆಕೆಂಡ್ ಸರ್ಕಲ್ ಹೋಗೋ ತಲುಪತ್ತದ ಯಾರು ನೋಡಲಿಲ್ಲ ನಾವು ವೇಟ್ ಮಾಡೋಣ ನೆಕ್ಸ್ಟ್ ವಾರಕ್ಕೆ ವೇಟ್ ಮಾಡೋಣ ಅದರ ನೆಕ್ಸ್ಟ್ ವಾರಕ್ಕೆ ವೇಟ್ ಮಾಡೋಣ ಅನ್ಕಂಡ್ರೆ ಜನ ಥಿಯೇಟರ್ ಗೆ ಈ ಸಿನಿಮಾದಲ್ಲಿ ಪಾಯಿಂಟ್ ಒನ್ ಯಾಕೆ ಈ ಸಿನಿಮಾ ನೋಡಬೇಕು ಅಂತ ಅಂದಿದ್ ಕ್ಷಣ ನಾನು ನಿಮ್ಮೂರು ಒಂದ ಫಸ್ಟ್ ಪಾಯಿಂಟ್ ನಿಮ್ಮ ಮನೆಯಲ್ಲಿ ಒಂದು ಮಗನ್ನ ಅಥವಾ ಯಾರಾದರೂ ಒಬ್ಬನ ಹೆಂಗ್ ಬೆಳೆಸಿ ನೀವು ಸಪೋರ್ಟ್ ಮಾಡಬೇಕು ಅವರನ್ನು ಬೆಳಿಬೇಕು ಅಂತ ಪಾಯಿಂಟ್ ಒನ್ ನೀವು ಸಿನಿಮಾ ಯಾಕೆ ನೋಡಬೇಕು ಚಿಂತಾಮಣಿ ಕೋಲಾರ ಚಿಕ್ಕಬಳ್ಳಾಪುರ ಪ್ರಾದೇಶಿಕರು ನಾನು ನಿಮ್ಮ ಮನೆಯ ಮಗ ನೀವು ಈ ಸಿನಿಮಾನ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಟಿಕೆಟ್ ಕೊಟ್ಟು ನೋಡಬೇಕು ಎರಡನೇದು ನನ್ನ ವ್ಯಕ್ತಿಕವಾಗಿ ವ್ಯಕ್ತಿಗತವಾಗಿ ನೀವು ನೋಡಿದರೆ ನಾನು ಸಾಕಷ್ಟು ರೈತ ಚಳವಳಿಗಳಾಗಿರಲಿ ಅಥವಾ ಬೇರೆ ಪ್ರತಿಭಟನೆಗಳಾಗಲಿ ಭಾಗಿಯಾಗಿರಲಿ ಆ ಭಾಗಿಯಾಗಕ್ಕೆ ಕಾರಣ ಏನು ಅಂದ್ರೆ ಈ ಮೆಹಬೂಬ ಅನ್ನೋ ಒಂದು ಕಥೆಯಲ್ಲಿರುವ ಸಾರಾಂಶ ಈ ಮೂರು ವರ್ಷಗಳ ಕಾಲ ಈ ಕಥೆಯಲ್ಲಿ ಟ್ರಾವೆಲ್ ಮಾಡಿರೋ ನನ್ನ ಜರ್ನಿ ಸಮಾಜದ ಕೆಲವು ವಿಚಾರಗಳ ಬಗ್ಗೆ ಮಾತಾಡಕ್ಕೆ ಧ್ವನಿ ಅಂತ ಅಂತ ನನ್ನನ್ನು ಬದಲಾಯಿಸಿದೆ ಅಂತ ಪರಿಸ್ಥಿತಿ ಈ ಸಿನಿಮಾನ ನೋಡಿದ ತಮ್ಮನ್ನು ಒಂದು ತರದ ಡಿಫ್ರೆನ್ಸಿಯೇಷನ್ ಇರಬಾರ್ದು ಮನುಷ್ಯ ನಾವೆಲ್ಲ ಮಾನವ ವಿಶ್ವ ಮಾನವ ಸಂದೇಶವನ್ನು ಸಾರುವಂತ ಕೋವೆಂಪುರ್ ಅವರ ವಿಶ್ವ ಮಾನವ ಸಂದೇಶನ ಸಾರುವಂತಹ ಸಿನಿಮಾ ಇದು ಸೊ ಹಂಗಾಗಿ ಈ ಸಿನಿಮಾ ನೀವು ಥಿಯೇಟರ್ ಇಂದ ಹೊರಗಡೆ ಬಂದಿದ ತಕ್ಷಣ ಒಂದು ಫುಲ್ಫಿಲ್ಮೆಂಟ್ ಅಲ್ಲಿ ಬರ್ತೀರಾ ಸೂಪರ್ ಆಗಿದೆ ಸಿನಿಮಾ ತುಂಬಾ ಚೆನ್ನಾಗಿದೆ ಒಂದು ಹೊಸ ತಂಡ ಮಾಡಿದೆ ಅಂತ ಅನ್ಸಲ್ಲ ಅನ್ನೋ ಒಂದು ಸ್ಟ್ರಾಂಗ್ ಕಾನ್ಫಿಡೆನ್ಸ್ ಸ್ಟ್ರಾಂಗ್ ಮೆಸೇಜ್ ನೋಡ್ತಾರ ಫ್ಯಾಮಿಲಿ ಅಂಡ್ ಲವ್ ಸ್ಟೋರಿ ಅಂದ್ರೆ ನಾನಿವಾಗ ನಮ್ಮ ತಾಯಿನ ಪಕ್ಕದಲ್ಲಿ ಇಟ್ಕೊಂಡು ಈ ಲವ್ ಸ್ಟೋರಿ ಸಿನಿಮಾ ನೋಡಬಹುದು ಅಷ್ಟು ಸ್ವಚ್ಛವಾದ ಪ್ರೀತಿ ಅಷ್ಟು ಸ್ವಚ್ಛವಾದ ಕತೆ ಇದು ಹಿಂದೂ ಮುಸ್ಲಿಂ ಯಾವ ಸ್ಟೋರಿನ ಮಾತಾಡುವಂತ ಹೇಳುವಂತ ಕತೆ ಇದು ಯಾವುದೇ ಕಾಂಟ್ರವರ್ಸಿಗಳ ಪ್ರೀತಿಯಿಂದ ಮಾತಾಡುವಂತಹ ಒಂದು ಕತೆ ಮೆಹಬೂಬಾಟ್ ಆಗಿರುತ್ತೆ ನಾವೆಲ್ಲ ಒಂದು ಅನ್ನೋಂತ ಒಂದು ಸಂದೇಶ ಡೆಫಿನೆಟ್ ಆಗಿರುತ್ತೆ ಸಮಾನತೆಯನ್ನು ಸಾರುವ ಮೆಹಬೂಬಾ ಏಕತೆ ಬಗ್ಗೆ ಮಾತಾಡುವಂತಹ ಮಹಬೂಬಾ ಸಿನಿಮಾ ಇದು ನಾವು ಹಿಂದೂ ಮುಸ್ಲಿಂ ಬಂದ ತಕ್ಷಣ ಒಂದ್ ನಾಲ್ಕು ಕರ್ಷನ್ ಅದರ ಪಾರ್ಗೊಂಡ್ಬಿಡುತ್ತೆ ಯಾಕೆ ಆ ಆಗೊಂದ್ಲ ನಮ್ ಮನಸ್ಸಲ್ಲಿದೆ ಆ ಪ್ರೀತಿ ಮಾಡೋ ಮನಸ್ಸಲ್ಲಿ ಯಾವತ್ತೂ ಇರೋದಿಲ್ಲ ಸೊ ಸಾಮಾನ್ಯವಾಗಿ ಇರೋದಿಲ್ಲ ನಾವು ನಾವಾಗ ನಾವು ಗೊಂದಲಗಳನ್ನ ಶುರು ಮಾಡ್ಕಂತೀವಿ ಆ ಗೊಂದಲಗಳನ್ನ ಯಾವುದೇ ಅವಕಾಶ ಕೊಡದೇ ಇರೋಂತ ಸಿನಿಮಾ ಮಹಬೂಬಾ ತುಂಬಾ ಅಚ್ಚುಕಟ್ಟಾಗಿ ಕ್ಲಿಯರ್ ಆಗಿ ನಡ್ಕೊಂಡು ಹೋಗುವಂತ ಸಿನಿಮಾ ಮಹಬೂಬಾ ಮಾರ್ಚ್ ಹದಿನೈದು ಚಿಂತಾವಣೆಯಲ್ಲಿ ಒಂದು ಎರಡು ಥಿಯೇಟರ್ಗಳಲ್ಲಿ ಮಾತುಕತೆ ನಡೀತಾ ಇದೆ ಇನ್ನ ಸೊ ಅದು ಯಾವ ಥಿಯೇಟರ್ ಕನ್ಫರ್ಮ್ ಆಗಿ ಮುಂದೆನೆ ಕಾಲ್ ಮಾಡಿದೆ ಋಷರ್ ಅವರಿಗೆ ಸೊ ಪ್ರಾಬಲಿ ಹಂಡ್ರೆಡ್ ಪರ್ಸೆಂಟ್ ಚಿಂತಾಮಿ ಇಲ್ಲಿ ಬರುತ್ತೆ ಸೊ ಯಾವ ಡೇಟ್ ಅನ್ನೋದು ಇವತ್ತು ಸಂಜೆ ನಿಮ್ಗೆ ಕನ್ಫರ್ಮ್ ಆಗುತ್ತೆ ಬಹುಶಃ ನಾನು ಮೆಸೇಜ್ ಮುಖಾಂತರ ತಮಗೆ ತಿಳಿಸ್ಬೋದು ಆರೂವರೆ ಪೇಪರ್ ಪ್ರಿಂಟಿಂಗ್ ಬರುತ್ತೆ ಅವರು ಈ ಸಿನಿಮಾ ಮಾಡ್ತಾ ಮಾಡ್ತಿರೋದು ನಮ್ಮ ಫ್ಲೇವರ್ನ ಒಂದು ಇದೇ ಸಿನಿಮಾ ಅದೆಲ್ಲದಕ್ಕೂ ಮೀರಿ ಇದು ನೈಜ ಘಟನೆ ಕೇರಳ ಪೊನ್ನಾಣಿ ಅನ್ನೋ ಒಂದು ಊರಲ್ಲಿ ನಡೆದಂತಹ ರಿಯಲ್ ಇನ್ಸಿಡೆಂಟ್ನ ಒಂದು ಆರ್ಟಿಕಲ್ ಬರೆಯೋದು ಸಿನಿಮಾನ ಕಥೆ ಮಾಡಬೇಕು ಅಂತ ಹೋದಾಗ ಸ್ಟಾರ್ಟ್ ಆದ ಜರ್ನಿ ಇದು ಈ ಜರ್ನಿಯಲ್ಲಿ ಸಾಕಷ್ಟು ಜನ ನನ್ನ ಜೊತೆ ಬಂದರು ಹಲವಾರು ಜನ ಕೈ ಬಿಡ್ತಾ ಹೋದ್ರು ಕೊನೆಗೆ ಈ ಸಿನಿಮಾನ ನಾವೇ ತಗೊಂಡ್ಬರ್ಬೇಕು ನಾವೇ ಪ್ರೊಡ್ಯೂಸ್ ಮಾಡಬೇಕು ಅನ್ನೋ ಕಾರಣಕ್ಕೆ ನಾನು ಪ್ರೊಡ್ಯೂಸ್ ಆಗಿತ್ತು ದುಡ್ಡು ಜಾಸ್ತಿ ಆಗಿ ಪ್ರೊಡ್ಯೂಸ್ ಆಗೋಣ ಒಂದು ಸಿನಿಮಾ ಹೊರಗಡೆ ಬರಬೇಕು ಈ ಸಿನಿಮಾ ನನ್ ಒಬ್ಬನಿಗೆ ಜೀವನ ತಂದು ಕೊಡೋದಲ್ಲ ಡೈರೆಕ್ಟರ್ ಜೀವನ ತಂದು ಕೊಡುತ್ತೆ ಹೀರೋಯಿನ್ ಕಟ್ಕೊಡುತ್ತೆ ಕ್ಯಾಮ್ರಾಮನ್ ಕಟ್ಕೊಡುತ್ತೆ ಸಾಕಷ್ಟು ಜನರಿಗೆ ಜೀವನಾನ ಬದಲಾಯಿಸಬಹುದಾದಂತ ಸಿನಿಮಾ ಮೊದ್ಲಿಗೆ ನಿಲ್ಬಾರ್ದು ಅನ್ನೋ ಕಾರಣಕ್ಕೆ ಸಿನಿಮಾ ಹೀರೋ ವಿಲ್ ಫೈಟ್ ಫಾರ್ ಅನ್ ಅಜೆಂಡಾ ಸೊ ಈ ಸಿನಿಮಾಗೋಸ್ಕರ ನಾನು ಫೈಟ್ ಮಾಡ್ತಾ ಇದ್ದೇನೆ ಸೊ ಈ ಸಿನಿಮಾಗೆ నిజవాల హీరో కథ బట్ ఈ సినిమాోస్కర హీరో నా అంత అను బికాస్ ఇది మరి అంద బు అంత సాకష్ సవాల్ ఎదుర్కొండి